ನಮಸ್ಕಾರ ಸ್ನೇಹಿತರೆ, ಪಂಚಮಿ ಹಬ್ಬದ ಮತ್ತೊಂದು ವಿಶೇಷ ಮತ್ತು ಮಾಹಿತಿ ಭರಿತ ಸಂಚಿಕೆಗೆ ಸ್ವಾಗತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತವೆ. ಈಗಾಗಲೇ ಪಂಚಮಿ ವಿಶೇಷ ವಿಡಿಯೋಗಳು ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುತ್ತೆ, ನೋಡೋದನ್ನು ಮರಿಬೇಡಿ. ಮತ್ತೆ ತಡ, ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಗೋಧಿ ಸಸಿಯನ್ನು ಬೆಳೆಸೋದು ಹೇಗೆ, ಹುರಿದ Jolada Allu ಮಾಡುವ ವಿಧಾನ ಮತ್ತು ಮಕ್ಕಳ ಆಟಿಕೆಯಾದ Kobbari Bolbagari ಮಾಡೋದು ಹೇಗೆ ಅಂತ ವಿವರವಾಗಿ ನೋಡ್ತೇವೆ. ಮೊದಲನೆಯದಾಗಿ ಗೋಧಿ ಸಸಿಯನ್ನು ಬೆಳೆಸೋದು ಹೇಗೆ ಅಂತ ನೋಡೋಣ. ಪಂಚಮಿ ಹಬ್ಬದಲ್ಲಿ ವಿಶೇಷವಾಗಿ ನಾಗದೇವರ ಪೂಜೆಗೆ ಗೋಧಿ ಸಸಿಯನ್ನು ಅರ್ಪಿಸಲಾಗುತ್ತದೆ. ಇದನ್ನು ಬೆಳೆಸೋಕ್ಕೆ ನಾನಿಲ್ಲಿ ಒಂದು ಪಾಟಲ್ಲಿ ಮಣ್ಣನ್ನು ತಗೊಂಡಿದ್ದೀನಿ. ನೀವು ಪಾತ್ರೆಯಲ್ಲೂ ಕೂಡ ತೊಗೊಬೋದು. ಇನ್ನೊಂದು ಟಿಪ್ಸ್ ಏನಂದರೆ, ನಾನು ಇಲ್ಲಿ ಒಂದೇ ಪಾಟಲ್ಲಿ ಹಾಕಿರೋದ್ರಿಂದ ನನಗೆ ಸಸಿಗಳು ಕಡಿಮೆ ಆಯಿತು. ಸೊ ನೀವು ಏನು ಮಾಡಿ, ನೆಕ್ಸ್ಟ್ ಟೈಮ್ ಹಾಕುವಾಗ ಎರಡು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ, ಅಂದರೆ ನಿಮಗೆ ದೇವರಿಗೆ ಜಾಸ್ತಿ ಸಸಿ ಸಿಗುತ್ತೆ. ಸೊ ಇವಾಗ ನಾನು ಮಣ್ಣನ್ನು ಸಡಿಲಗೊಳಿಸಾದ್ಮೇಲೆ ಯಾವುದಾದ್ರೂ ಗೋಧಿ ಕಾಳನ್ನ ತಗೊಳ್ಳಿ. ಈ ಕಾಳುಗಳನ್ನ ಸ್ವಲ್ಪ ಸ್ವಲ್ಪನೇ ಮಣ್ಣಲ್ಲಿ ಹಾಕಿ. ಸೊ ಹಾಕಾದ್ಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಮಣ್ಣನ್ನೇ ಹಾಕಿ, ಜಾಸ್ತಿ ಮಣ್ಣು ಹಾಕಿ ತುಂಬ ಒಳಗಡೆ ಹಾಕಬೇಡಿ. ಸೊ ಇವಾಗ ನೋಡಿದ್ರಲ್ಲ, ನಾನು ಎಲ್ಲ ಕಡೆನೂ ಕಾಳುಗಳನ್ನ ಹಾಕಿ ಮೇಲೆ ಮಣ್ಣಿಂದ ಮುಚ್ಚಿದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ತಗೊಂಡು ಮೇಲ್ಗಡೆ ಚಿಮ್ಮಿಸ್ತೀನಿ. ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕೋದ್ರಿಂದ ಕಾಳುಗಳು ಕೊಳಿತವೆ. ಸೊ ಇದನ್ನು ಯಾವಾಗ ಮಾಡಬೇಕಂದ್ರೆ, ಪಂಚಮಿ ಹಬ್ಬ ಶುರು ಆಗೋಕ್ಕೆ ಇನ್ನೇನು ಹನ್ನೊಂದು ಅಥವಾ ಒಂಬತ್ತು ದಿನಗಳು ಇದ್ದಾವೆ ಅಂದಾಗ ಈ ಸಸಿಗಳನ್ನ ನೆಡೋದಕ್ಕೆ ಶುರು ಮಾಡಬೇಕು. ಇಲ್ಲಿ ತೋರಿಸಿರೋ ಹಾಗೆ ನಾನು ನೀರು ಹಾಕಾದ್ಮೇಲೆ ಇದನ್ನು ಒಂದು ಪಾತ್ರೆಯಿಂದ ಮುಚ್ಚಿ ಬೆಳಕು ಜಾಸ್ತಿ ಬರದೇ ಇರೋ ಜಾಗದಲ್ಲಿ ಇಡ್ತಿದ್ದೀನಿ. ಇದರಿಂದ ಏನಾಗುತ್ತೆ, ಸಸಿಗಳು ಹಸಿರಾಗಲ್ಲ. ನಮಗೆ ದೇವರಿಗೆ ಏರ್ಸೋಕ್ಕೆ ಹಳದಿಯಾಗಿರೋ ಸಸಿಗಳೇ ಬೇಕು. ಸೊ ಅದೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಮಾಡಬೇಕು, ಬೆಳಕು ಜಾಸ್ತಿ ಬರದೇ ಇರೋ ಕಡೆ ಇದನ್ನು ಇಡಬೇಕು. ಇವಾಗ ನೋಡ್ತಿದ್ದೀರಲ್ಲ, ಇದು ಮೂರು ದಿನಕ್ಕೆ ಬೆಳೆದಿರೋ ಸಸಿಗಳು, ಇದು ಏಳು ದಿನಕ್ಕೆ ಬೆಳೆದಿರೋ ಸಸಿಗಳು. ಡೈಲಿ ನೀವೇನು ಮಾಡಬೇಕು, ಎರಡು ದಿನಕ್ಕೊಂದ್ಸತಿ ನೀರು ಹಾಕ್ತಾ ಬರಬೇಕು ಸ್ವಲ್ಪ ಸ್ವಲ್ಪನೇ. ಇವಾಗೇನು ನೋಡ್ತಿದ್ದೀರಲ್ಲ, ಇದು ಕೊನೆ ದಿನ, ಅಂದರೆ ಹನ್ನೊಂದನೇ ದಿನಕ್ಕೆ ಬಂದಿರೋ ಸಸಿ. ಇದನ್ನು ನಾವು ದೇವ್ರಿಗೆ ಅರ್ಪಿಸೋದ್ರಿಂದ ನಾವು ಇದಕ್ಕೆ ಮೊದಲು ಪೂಜೆ ಮಾಡಿ ಆಮೇಲೆ ಈ ಸಸಿಗಳನ್ನ ತಗೊಬೇಕು.
ಇವಾಗ ನಿಮಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ನೀವು ಕಟ್ ಮಾಡಿಕೊಂಡು ದೇವ್ರಿಗೆ ಅರ್ಪಿಸ್ಬೋದು. ನೋಡಿದ್ರಲ್ಲ ಎಷ್ಟು ಸರಳವಾಗಿ ನಾವು ಮನೆಯಲ್ಲೇ ಸಸಿಗಳನ್ನ ಬೆಳೆಸ್ಕೊಬೋದು ಅಂತ. ನೀವು ಕೂಡ ಮುಂದಿನ ವರ್ಷ ನಾಗರ ಪಂಚಮಿ ಹಬ್ಬಕ್ಕೆ ಈ ರೀತಿ ಸಸಿಗಳನ್ನ ಬೆಳೆಸಿ ದೇವರಿಗೆ ಪೂಜೆ ಮಾಡಿ. ಎರಡನೇದಾಗಿ Jolada allu ಮಾಡೋದು ಹೇಗೆ ಅಂತ ನೋಡೋಣ. ಅಳ್ಳು ಮಾಡೋಕೆ ಅಂತಲೇ ವಿಶೇಷವಾದ ಜೋಳದ ಕಾಳುಗಳು ಮಾರ್ಕೆಟಲ್ಲಿ ಸಿಗ್ತವೆ. ಇನ್ ಕೇಸ್ ನಿಮಗೇನಾದರೂ ಸಿಕ್ಕಿಲ್ಲ ಅಂದರೆ ಮನೇಲಿರೋ ಜೋಳದಿಂದನೇ ಈಸಿಯಾಗಿ ಮಾಡ್ಬೋದು. ಮೊದಲು ಜೋಳದ ಕಾಳುಗಳನ್ನ ಸರಿಯಾಗಿ ಸ್ವಚ್ಛ ಮಾಡ್ಕೊಳ್ಳಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ನೀರು ಕುದಿಯೋಕೆ ಬಿಡಿ. ನೆಕ್ಸ್ಟ್ ನೀರು ಕುದಿಯುವಾಗ ಜೋಳನ ಹಾಕಿ, ಹಾಕಾದ್ಮೇಲೆ ಒಂದೆರಡು ಕುದಿ ಬಂದರೆ ಸಾಕು. ನಾನಿಲ್ಲಿ ಒಂದು ಕಪ್ ಜೋಳನ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಮುಳುಗೋ ಅಷ್ಟು ನೀರು ಯೂಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದೆರಡು ಕುದಿ ಬಂದಾದಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಇವಾಗ ನಾವೇನು ಬೇಯಿಸ್ಕೊಂಡಿರೋ ಜೋಳ ಇದೆ ಅದನ್ನು ನಾವು ಒಂದು ಸಾಣ್ಗಿಯಿಂದ ನೀರು ಸೋಸ್ಕೊಂಡು ಜೋಳನ ಸಪ್ರೇಟ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ಕಾಟನ್ ಬಟ್ಟೆನ ಹಾಕ್ಕೊಂಡು ಈ ಜೋಳನ ಅದರಲ್ಲಿ ಹರಡಿ, ಬಿಸಿ ಇರುತ್ತೆ, ಹುಷಾರಾಗಿ ಮಾಡಬೇಕು. ಇದನ್ನು ಒಂದೆರಡು ಮೂರು ಗಂಟೆಗಳ ಕಾಲ ಮನೆಯಲ್ಲೇ ಒಣಗಿಸ್ಕೊಬೇಕು. ಇವಾಗ ನಾನು ಎರಡು ಗಂಟೆ ಆದಮೇಲೆ ಆರಿಸ್ಕೊಂಡು ಒಂದು ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಕಾಳುಗಳನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಬೇಕು. ಈ ರೀತಿ ನೀವು ಬಟ್ಟೆಯಿಂದನೂ ಆಡಿಸ್ತಾ ಬಂದರೆ ಕಾಳುಗಳು ಇವನ್ನಾಗಿ ಬಿಸಿಯಾಗುತ್ತವೆ. ಒಂದು ಎರಡು ನಿಮಿಷ ಆದಮೇಲೆ ಕಾಳುಗಳು ಅಳ್ತವೆ, ಅಂದರೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ನೀವೇನು ಮಾಡಬೇಕು, ಒಂದು ಪ್ಲೇಟ್ನ ಮುಚ್ಚಿ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡಿ, ಎಲ್ಲ ಜೋಳನೂ ಅಳ್ಳಿರುತ್ತೆ. ಒಂದು ಸರ್ತಿ ಪಾತ್ರೆನೂ ಆಡಿಸಿ ಎಲ್ಲ ಜೋಳನೂ ಅಳ್ತವೆ. ಇವಾಗ ಸ್ವಲ್ಪ ಸೌಂಡ್ ಕಡಿಮೆ ಆಗುತ್ತೆ. ಆವಾಗ ನೀವೇನು ಮಾಡಬೇಕು, ಪ್ಲೇಟ್ನ ತೆಗೆದು ಅದನ್ನು ಬೇರೆ ಪ್ಲೇಟ್ಗೆ ಹಾಕ್ಕೊಬೇಕು. ನೋಡ್ತಿದ್ದೀರಲ್ಲ, ಇದೇ ರೀತಿ ನಾನು ಎರಡು ಮೂರು ಬ್ಯಾಚಲ್ಲಿ ಸ್ವಲ್ಪ ಸ್ವಲ್ಪನೇ ಜೋಳ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಅಳಿಸ್ಕೊಂಡಿದ್ದೀನಿ. ನೋಡಿದ್ರಲ್ಲ ಹೇಗೆ ಮನೆಯಲ್ಲಿ ಜೋಳದ ಅಳ್ಳನ್ನು ಮಾಡ್ಬೋದು ಅಂತ. ಹಬ್ಬದಲ್ಲಿ ಅಳ್ಳಿಟ್ಟು ಪಂಚಮಿ ಉಂಡಿ ಜೊತೆ ಇದನ್ನು ಕೂಡ ನಾವು ದೇವ್ರಿಗಿಟ್ಟು ಪೂಜೆ ಮಾಡ್ತೀವಿ. ಇದು ಕೂಡ ನಾಗದೇವರಿಗೆ ವಿಶೇಷವಾದ ನೈವೇದ್ಯ.
ಇವಾಗ ಮೂರನೇದಾಗಿ ಪಂಚಮಿ ವಿಶೇಷ ಮಕ್ಕಳ ಆಟಿಕೆ ಕೊಬ್ಬರಿ Bolbagari ಅಥವಾ ಕೊಬ್ಬರಿ ಗಿರಿಗಿಟ್ಲೆ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಆದಷ್ಟು ರೌಂಡಾಗಿರೋ ಕೊಬ್ಬರಿ ಬಟ್ಲನ ಯೂಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ದಪ್ಪ ಸೂಜಿ ಮತ್ತು ಕಾಟನ್ ದಾರ. ನೀವು ಹೂ ಕಟ್ಟೋಕ್ಕೆ ಯೂಸ್ ಮಾಡೋ ದಾರ ಆದರೂ ಪರವಾಗಿಲ್ಲ. ನೆಕ್ಸ್ಟು ಕೊಬ್ಬರಿ ಹಿಂದ್ಗಡೆ ನಾವು ಎರಡು ಹೋಲ್ಸ್ನ ಮಾಡಬೇಕಾಗತ್ತೆ ಸೂಜಿಯಿಂದ. ಚಿಕ್ಕದಾಗಿರೋ ಹೋಲ್ಸ್ ಮಾಡ್ಕೊಳ್ಳಿ ಸಾಕು. ಅದೇ ರೀತಿ ಇನ್ನೊಂದು ಹೋಲ್ನ ಮಾಡ್ಕೊಬೇಕು. ಈ ಎರಡು ಹೋಲ್ಸಲ್ಲಿ ನಾವು ದಾರನ ಪೋಣಿಸ್ಕೊಬೇಕು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವೇನು ಹೋಲ್ಸ್ ಮಾಡ್ಕೊಂಡಿದ್ದೀವಿ ಇದ್ರ ಮುಖಾಂತರ ನಾವು ದಾರನ ಪೋಣಿಸ್ಕೊಬೇಕು. ಇನ್ ಕೇಸ್ ನಿಮಗೆ ಇನ್ನೂ ದಾರ ಬರ್ತಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹೋಲ್ ಮಾಡ್ಕೊಬೋದು. ಸೊ ಇವಾಗ ಒಂದು ಹೋಲಲ್ಲಿ ಹಾಸ್ಕೊಂಡಾಯಿತು. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಹೋಲಲ್ಲೂ ಕೂಡ ಸೇಮ್ ದಾರನೇ ಪೋಣಿಸ್ಕೊಬೇಕು. ನೋಡಿ, ಇವಾಗ ಎರಡು ದಾರನೂ ನಾವು ಪೋಣಿಸ್ಕೊಂಡಾಯಿತು. ಈ ಎರಡು ದಾರಗಳನ್ನ ನಾವು ಸಮವಾಗಿ ಇಟ್ಕೊಬೇಕು. ಮುಂದೆ ಈ ಎರಡು ತುದಿಗಳಿಗೆ ನಾವು ಕಡ್ಡಿನ ಕಟ್ಟಬೇಕು, ಅಂದರೆ ನಮಗೆ ಹಿಡಿಯಕ್ಕೆ ಗ್ರಿಪ್ ಸಿಗಲಿ ಅಂತ. ನಾನಿಲ್ಲಿ ಐಸ್ ಕ್ರೀಮ್ ಸ್ಟಿಕ್ನ ಯೂಸ್ ಮಾಡ್ಕೊತಿದ್ದೀನಿ. ಈ ಕಡ್ಡಿನ ನಾವು ಎರಡು ದಾರದ ತುದಿಗೆ ಗಂಟು ಹಾಕಿ ಕಟ್ಕೊಬೇಕು. ಇವಾಗ ಎರಡು ದಾರಗಳಿಗೆ ಕಟ್ಕೊಂಡಾಯಿತು. ಸೊ ಇವಾಗ ನಮ್ಮದು Bolbagari ಏನಿದೆ ಅದು ರೆಡಿ ಆಯಿತು. ಇವಾಗ ಅದೇ ರೀತಿ ನಾನು ಎರಡು ಕೊಬ್ಬರಿ ಬಟ್ಲನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಹೇಗೆ ಆಟ ಆಡಿಸೋದು ಅಂತ ನೋಡೋಣ. ಒಂದು ಕೈಯಲ್ಲಿ ಎರಡು ದಾರದ ತುದಿಗಳನ್ನ ಹಿಡ್ಕೋಬೇಕು, ಇನ್ನೊಂದು ಕೈಯಲ್ಲಿ ಕೊಬ್ಬರಿ ಬಟ್ಲನ ನೀಟಾಗಿ ತಿರುಗಿಸ್ತಾ ಬರಬೇಕು. ಅದು ಎಲ್ಲಿವರೆಗೂ ತಿರುಗಿಸ್ಬೇಕಂದ್ರೆ ದಾರ ಟೈಟ್ ಆಗಬೇಕು. ಇವಾಗೇನು ನೋಡ್ತಿದ್ದೀರಲ್ಲ, ಈ ರೀತಿ ಕಂಟಿನ್ಯೂಸ್ ಆಗಿ ತಿರುಗಿಸ್ಕೊಳ್ಳಿ. ಅದಾದಮೇಲೆ ಎರಡು ತುದಿಗಳನ್ನ ನಿಧಾನಕ್ಕೆ ಲೂಸಾಗಿ ಕೆಳಗಡೆಯಿಂದ ಬಿಡ್ತಾ ಬನ್ನಿ. ಅದಾದಮೇಲೆ ಮತ್ತೆ ಮೇಲೆ ತಗೊಳ್ಳಿ. ಸೊ ಇದೇ ರೀತಿ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ತಗೊಳ್ತಾ ಬರಬೇಕು. ಆವಾಗ ನಮ್ಮದು ಕೊಬ್ಬರಿ ಬಟ್ಲ ಏನಿದೆ ಅದು ಚೆನ್ನಾಗಿ ತಿರುಗುತ್ತೆ.
ನೀವು ಕೂಡ ಮನೇಲಿ ಮಕ್ಕಳಿಗೆ ಇದನ್ನು ಮಾಡಿಕೊಡಿ, ತುಂಬ ಖುಷಿಪಟ್ಟು ಆಟ ಆಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗೋಧಿ ಸಸಿನ ಬೆಳೆಸೋದು ಹೇಗೆ, ಜೋಳದ ಅಳ್ಳು ಮಾಡೋದು ಹೇಗೆ, ಆಮೇಲೆ ಕೊಬ್ಬರಿ ಗಿರಿಗಿಟ್ಲೆ ಅಥವಾ ಬೋಲ್ಬಗ್ರಿ ಮಾಡೋದು ಹೇಗೆ ಅಂತ ನೋಡಿದ್ವಿ. ಸೊ ಇದೇ ರೀತಿ ಪಂಚಮಿ ಹಬ್ಬದ ವಿಶೇಷ ಸಂಚಿಕೆಗಳು ಈಗಾಗಲೇ ಚಾನೆಲ್ನಲ್ಲಿ ಅಪ್ಲೋಡ್ ಆಗಿದೆ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ನೋಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಮತ್ತೆ ಸಿಗೋಣ ಮುಂದಿನ ಇಂಟ್ರೆಸ್ಟಿಂಗ್ ಆಗಿರೋ ಮಾಹಿತಿ ಭರಿತ ವಿಡಿಯೋಂದಿಗೆ. ಧನ್ಯವಾದಗಳು. ಶುಭ ದಿನ.